ಶ್ರಾವಣದಲ್ಲಿ ಯಾರು nonveg ತಿನ್ನಲ್ವ ಅವರು ನೋಡಿ ಈ ಥರ ಒಂದು ಸಲ ಬದನೆಕಾಯಿ ಸಾಂಬಾರು ಮಾಡ್ಕೊಂಡು ತಿನ್ನಿ. ಬದನೆಕಾಯಿ ಸಾಂಬಾರು ಸಿಂಪಲ್ ಆ್ಯಂಡ್ ಈಸಿ, ಟೇಸ್ಟಿಯಾಗೂ ಇರುತ್ತೆ. nonveg ತಿಂದಷ್ಟೇ ಫೀಲ್ ಆಗುತ್ತೆ, ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ಆಗಿದ್ಮೇಲೆ ಇನ್ನೂ ಯಾಕೆ ಲೇಟ್ ಮಾಡೋಣ, ಬನ್ನಿ ನೋಡ್ಕೊಂಬರೋಣ ಹೆಂಗೆ ಮಾಡೋದಂತ ಒಂದು ಸಲ. ನಾನಿಲ್ಲಿ ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಇದ್ರ ಜೊತೆ ಬಿಳಿ ಎಳ್ಳು ಇದ್ರೂ ಹುರ್ಕೊಬೋದು, ಧನಿಯಾ ಬೀಜ ಇದ್ರೂ ಹುರ್ಕೊಬೋದು. ನಾನಿಲ್ಲಿ ಧನಿಯಾ ಬೀಜ ಎಲ್ಲ ಸೋಗಾಗಿ ಧನಿಯಾ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಹಸಿ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಉಪ್ಪು, ಅಚ್ಚ ಖಾರದ ಪುಡಿ ಬದಲು ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಗೆಯೇ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಧನಿಯಾ ಪೌಡ್ರು. ವಿಡಿಯೋದಲ್ಲಿ ಮಸಾಲೆಯಲ್ಲಿ ಟೊಮೊಟೊ ಹಾಕೋದು ತೋರಿಸಿಲ್ಲ, ಕ್ಷಮಿಸಿ. ಟೊಮೊಟೊನೂ ಆ್ಯಡ್ ಮಾಡ್ಕೊಬೇಕು. ನಿಮ್ಮ ಮನೆಯಲ್ಲಿ ಗರಂ ಮಸಾಲ ಅವೈಲೇಬಲ್ ಇದ್ದರೆ ಗರಂ ಮಸಾಲನೂ ಹಾಕ್ಕೊಳ್ಳಿ ಮಸಾಲೆ ರುಬ್ಬೋಕ್ಕೆ. ನಾನೇನು ಹಾಕಿಲ್ಲ ಗರಂ ಮಸಾಲ ಇವತ್ತು. ಇದನ್ನೆಲ್ಲ ಹಾಕ್ಕೊಂಡು ನೋಡಿ ಈ ಥರ ರುಬ್ಕೊಂಡು ಬರಬೇಕು, ನೀಟಾಗಿ ಪೇಸ್ಟಾಗಿ ಮಾಡಬೇಕು. One of the famous dish ಅಂತಲೇ ಹೇಳ್ಬೋದು ನನಗೆ. ಆಮೇಲೆ ಈಗ ಬದನೆಕಾಯಿ ಎಲ್ಲ ನೀಟಾಗಿ ತೊಳ್ಕೊಂಬಿಟ್ಟು, ಎಳೆ ಬದನೆಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದು ತುಂಬ ದಿನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ವಿ, ಸೊ ಹಾಗಾಗಿ ಕಟ್ ಮಾಡಿದ್ರೆ ನೋಡಿ ಒಳಗಡೆ ಸ್ವಲ್ಪ ಕಪ್ಪು ಕಪ್ಪು ಥರ ಕಾಣಿಸ್ತಾ ಇದೆ. ಆದಷ್ಟು ಫ್ರಿಜ್ಜಲ್ಲಿ ಇಡೋದನ್ನು ಅವಾಯ್ಡ್ ಮಾಡಿ. ಈ ಥರ ನಾಲ್ಕು ಹೋಳಾಗಿ ಎಲ್ಲ ಕಟ್ ಮಾಡ್ಕೊಬೇಕು. ಎಲ್ಲ ಬದನೆಕಾಯಿನೂ ಇದೇ ಥರ ತುದಿಯಲ್ಲಿ ಸ್ವಲ್ಪ ಕಟ್ ಮಾಡಿಬಿಟ್ಟು ಆಮೇಲೆ ನಾಲ್ಕು ಹೋಳಾಗಿ ಮಾಡಿಕೊಂಡು ಸ್ವಲ್ಪ ನೀರಲ್ಲಿ ಉಪ್ಪಾಕಿಬಿಟ್ಟು ಈ ಥರ ಹಾಕ್ಬಿಡಬೇಕು. ಈಗ ರುಬ್ಬಿರೋ ಮಸಾಲೆನ ಎಣ್ಣೆ ಬದನೆಕಾಯಿ ಮಾಡೋಕ್ಕೆ ಈಗ ನೋಡಿ ಬದನೆಕಾಯಲ್ಲಿ ಈ ಥರ ತುಂಬಿಸ್ಕೋಬೇಕು. ಎಲ್ಲ ನಾಲ್ಕು ಹೋಳ ಕಟ್ ಮಾಡಿರ್ತೀವಲ್ಲ ನೋಡಿ, ಬದನೆಕಾಯಿ ಆಗಲೇ ಹೇಳೋದು ಮರ್ತೋಗ್ಬಿಟ್ಟೆ. ಎಲ್ಲ ನೀಟಾಗಿ ಹುಳ ಏನಾದರೂ ಇದೆಯೇ ಅಂತ ನೋಡಿ ಚೆಕ್ ಮಾಡಿಬಿಟ್ಟು ನೀರಲ್ಲಿ ಹಾಕಿಟ್ಕೊಂಡಿರಬೇಕು. ಮತ್ತು ಈಗ ಮಸಾಲೆನ ನೋಡಿ ಇನ್ನೊಂದು ಸಲ ಚೆಕ್ ಮಾಡ್ಕೊತ ಈ ಥರ ತುಂಬಿಸ್ಕೋಬೇಕು. ಬದನೆಕಾಯಿ ಒಳಗಡೆ ಹಾಗೆಯೇ ಮೇಲೆ ಎಲ್ಲ ಈ ಥರ ಮಸಾಲೆ ಎಲ್ಲ ಹಾಕಿ ಎಲ್ಲ ಬದನೆಕಾಯಿನೂ ಇದೇ ಥರ ಮಸಾಲೆನ ತುಂಬಿಸ್ಕೋಬೇಕು. ತುಂಬಿಸಿದ್ದೆಲ್ಲ ಆದಮೇಲೆ ಈಗ ಒಗ್ಗರಣೆ ಕೊಡಬೇಕು. ನಾನಿವತ್ತು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಏನಕ್ಕಪ್ಪ ಅಂದರೆ ನೋಡಿ ತುಂಬ ಫಾಸ್ಟಾಗಿ ಆಗುತ್ತೆ, ಬದನೆಕಾಯಿ ಬೇಗ ಬೇಯುತ್ತೆ ಅಂತ. ಸೊ ಹಾಗಾಗಿ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ನೀವು ಪಾತ್ರೆಯಲ್ಲೂ ಮಾಡ್ಕೋಬೋದು ಟೈಮ್ ಇದ್ದರೆ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು, ಯಾಕಂದರೆ ಬದನೆಕಾಯಿ ಎಲ್ಲ ಫ್ರೈ ಆಗಬೇಕಲ್ಲ. ಸೊ ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಈ ಸಾಂಬಾರಿಗೆ. ಸಾಂಬಾರು ಅಂತ ಇದ್ದೀನಿ, ನಾನಿಲ್ಲಿ ಗ್ರೇವಿ ಥರ ಮಾಡ್ತಾಯಿದ್ದೀನಿ ಇದನ್ನು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ ಹಾಗೆಯೇ ಈರುಳ್ಳಿ, ಕರಿಬೇವು ಸೊಪ್ಪು ಇದಿಷ್ಟು ಹಾಕಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಾವೇನಾಗಲೇ ತುಂಬಿಸಿಟ್ಟಿದ್ವಲ್ಲ ಮಸಾಲೆನ ಬದನೆಕಾಯಿ ಒಳಗಡೆ, ಅದನ್ನೆಲ್ಲ ಹಾಕಿ ಒಂದು ಎರಡು ನಿಮಿಷ ಇದನ್ನೆಲ್ಲ ಈ ಥರ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಬದನೆಕಾಯಿ ಆಗಲೇ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನೋಡಿ, ಆ ಥರ ಫ್ರೈ ಮಾಡ್ಕೊಳ್ಳಿ. ಒಂದರಿಂದ ಎರಡು ನಿಮಿಷ ಒಂದು ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಉಳಿದಿರೋ ಮಸಾಲೆನೂ ಇದರಲ್ಲೇ ಹಾಕಿಬಿಟ್ಟು ಸ್ವಲ್ಪ ನೀರು ನೋಡಿ ನಮ್ಮ ಕನ್ಸಿಸ್ಟೆಂಟಿ ನೋಡ್ಕೊಂಡು ಹಾಕೋಬೇಕು. ನೀರು ಸ್ವಲ್ಪ ತೆಳ್ಳಗೆ ಬೇಕು ನಮಗೆ, ಸಾಂಬಾರು ಥರ ಇರಬೇಕಂದ್ರೆ ನೀರು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿ. ನನಗೆ ಗ್ರೇವಿ ಥರ ಬೇಕು, ಸೊ ಹಾಗಾಗಿ ನಾನು ಸ್ವಲ್ಪ ನೀರು ಹಾಕಿದ್ದೀನಿ. ಈ ಥರ ಎಲ್ಲ ಹಾಕಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಕೂಗಿಸ್ಕೊಳ್ಳಿ ಸಾಕು.
ಒಂದು ವಿಸಿಲ್ ಬಂದ ತಕ್ಷಣ ನೋಡಿ ಎಣ್ಣೆ ಬದನೆಕಾಯಿ ಸಾಂಬಾರು ರೆಡಿ ಆಯಿತು. Super taste. ಬದನೆಕಾಯಿ ಅಷ್ಟೇ ಕರೆಕ್ಟಾಗಿ ಬೆಂದಿದೆ, ಅಷ್ಟೊಂದು ನುಣ್ಣಗೂ ಬೆಂದಿಲ್ಲ, ಅಷ್ಟೊಂದು ಕಾಯಿ ಕಾಯಿ ಥರನೂ ಇಲ್ಲ, ಚೆನ್ನಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.